ಈಗ ಹೇಳುದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಈಗ ಸಣ್ಣದ್ರಲ್ಲಿ ಅವನನ್ನು ಬಗ್ಗಿಸ್ಬೇಕಲ್ವಾ? ಅವನು ಬಗ್ ಬಗ್ಗಿಸುವ ಇದು ಅವರ ತಂದೆ ತಾಯಿಗಿದೆ. ಯಾಕೆ ತಂದೆ ತಾಯಿ ಒಪ್ತಾ ಇಲ್ಲ? ತಂದೆ ತಾಯಿ ಈಗ ಅವನನ್ನು ಅವನಿಗೆ ಮದುವೆ ಆಗಬೇಡ ಅಂತ ಫೋರ್ಸ್ ಮಾಡಿದ ಕಾರಣ ಅವನೀಗ ಅದೇ ಇದರಲ್ಲಿದ್ದಾನೆ. ಯಾಕೆಂದರೆ ತಾಯಿ ಫಸ್ಟ್ ಹೇಳಿದಷ್ಟೇ, ಯಾವ ಇದರಲ್ಲೂ ನೀವು ಅವಳಿಗೆ ಮದುವೆ ಮಾಡಿ ಕೊಡ್ತೇವೆ, ನಮ್ಮ ಮಗನಿಗೆ ಮದುವೆ ಮಾಡಿ ಕೊಡ್ತೇವೆ ಅಂತೇಳಿ ನೀವು ಕನಸಲ್ಲೂ ನೆನೆಸಬೇಡಿ. ಅದೇ ವರ್ಡ್ಸ್ ಈಗ ಸಹ ಬರ್ತಾ ಉಂಟು. ಹೊರಗಿದ್ದದಂದರೆ ಹುಡುಗ ಜೈಲಲ್ಲಿ ಕೂತ್ಕೊಳ್ಬೇಕು ಅಂತ ಏನಿರಲಿಲ್ಲ. ನಮಗೂ ಬೇಜಾರೇ, ಯಾಕೆಂದರೆ ಹುಡುಗರ ಜೈಲಲ್ಲಿ ಕೂತಿರುವುದು, ಬಂದು ಮದುವೆ ಆಗ್ತಿದ್ರೆ ಒಳ್ಳೇದಿತ್ತು. ಮತ್ತೆ ಇದು ಮತ್ತೆ ನೋಡುವ, ಈಗ ಮದುವೆ ಆಗಲಿ ಅಷ್ಟೇ ನಾವು ಕೇಳೋದು. ಹುಡುಗ ಕರೆಕ್ಟ್ ಇದ್ದಾನೆ. ಹುಡುಗ ಅವನಿಗೆ ಹೇಳಿದರೆ ಸಣ್ಣ ಹುಡುಗ ಅವನು, ಏನು ಇನ್ನೂ ಇದು ಆಗುವಷ್ಟು ಏನು ಅವನಿಗೆ ಗೊತ್ತಿದ್ದಷ್ಟು ದೊಡ್ಡ ಇದೇನಲ್ಲವ, ಸಣ್ಣ ಹುಡುಗ. ಅವನಿಗೆ ತಿದ್ದಿದ್ರೆ, ಅವನ ಮನೆಯವರು ತಿದ್ದಿದ್ರೆ ಅವ ಸರಿ ಆಗ್ತಾನೆ, ಆಗುದಿಲ್ಲ ಅಂತಿಲ್ಲ. ಆದರೆ ಮನೆಯವರು ಅವನಿಗೆ ತಿದ್ದಬೇಕು, ಅವನು ಮಾಡಿದ ತಪ್ಪನ್ನು ಅವನಿಗೆ ಅರಿವು ಮಾಡಬೇಕು. ಹಿಂದೆಂದ ನಮಗೆ ಸಾಂತ್ವನ ಹೇಳಿದರೆ ಏನು ಸಾಲದು ಸರ್, ಮುಂದೆ ಬಂದು ನಡೆಸಿಕೊಡ್ಬೇಕು ಅಂತ ಹೇಳುದು ನಾನು. ಹಿಂದೆ ಬಂದು ನಾವಿದ್ದೇವೆ, ನಾವು ಮಾಡಿ ಕೊಡ್ತೇವೆ, ನಾವಿದ್ದೇವೆ ಅಂತ ಹೇಳಿದರೆ ಸಾಲದು, ಮುಂದೆ ಬಂದು ಮಾಡಿಕೊಡ್ಲಿ, ಮ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಲಿ ಅವರು.
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಪುತ್ತೂರಿನ ಈ ಒಂದು ಕೇಪುಲು ಭಾಗದಲ್ಲಿ ಆ, ಏನು ಪುತ್ತೂರಿನಲ್ಲಿ ನಡೆದಂತಹ ಒಂದು ದೊಡ್ಡ ಇಶ್ಯೂಗೆ ಸಂಬಂಧಪಟ್ಟಂತೆ ಇವಾಗಲೂ ಆ ಒಂದು ವಿಚಾರದಲ್ಲಿ ಗೊಂದಲಗಳು ನಡೀತಾ ಇದೆ. ಆ ಒಂದು ವಿಚಾರದಲ್ಲಿ ಅಂತಿಮ ತೀರ್ಪು ಅಂತ ಬಂದಿಲ್ಲ. ಯಾವುದೇ ತಾರ್ಕಿಕ ಅಂತ್ಯ ಆಗದ ಸ್ಥಿತಿಯಲ್ಲಿ ಆ ಒಂದು ಮನೆಗೆ ಭೇಟಿಯಾಗಿ ಏನು ಆ ಪೂಜಾ ಎನ್ನುವಂತಹ ಸಂತ್ರಸ್ತೆ ಮಹಿಳೆ ಇದ್ದಾರೆ, ಆ ಹೆಣ್ಣು ಮಗು ಇದೆ. ಆ ಹೆಣ್ಣು ಮಗುವಿನ ತಾಯಿ ತಾಯಿ ನಮಿತಾರೊಂದಿಗೆ ನಾವು ಮಾತಾಡಲಿಕ್ಕೆ ಬಂದಿದ್ದೇವೆ. ಸೊ ಈ ಒಂದು ತಾಯಿ ನಮ್ಮ ಜೊತೆಗಿದ್ದಾರೆ ಇವಾಗ. ಮೇಡಮ್, ಈ ಒಂದು ವಿಚಾರ ನಡೆದು ಇವಾಗ ತಿಂಗಳುಗಳೇ ಕಳೆಯಿತು. ಈ ಒಂದು ವಿಚಾರದಲ್ಲಿ ಆ, ಪ್ರಮುಖವಾದಂತಹ ಬೆಳವಣಿಗೆಗಳು ಕಾಣ್ತಾ ಇಲ್ಲ. ಸೊ ಇದರಿಂದಾಗಿ ನೀವು ಕೂಡ ಹತಾಶರಾಗಿರ್ತೀರಾ. ಸೊ ಕಾನೂನು ಪ್ರಕ್ರಿಯೆ ಯಾವ ರೀತಿಯಲ್ಲಿ ನಡೀತಾ ಇದೆ?
ಹುಡುಗ ಅರೆಸ್ಟ್ ಆಗಿದ್ದಾನೆ. ಇವಾಗ ಕೋರ್ಟಿಗೆ ಹೋಗಿದೆ. ಕೋರ್ಟಿಂದ ಅವನಿಗೆ ಇನ್ನೂ ಬಿಡುಗಡೆ ಸಿಕ್ಕಿಲ್ಲ. ಜ ಅಂದರೆ ಅವರು ಜಾಮೀನು ಇದಕ್ಕೆ ಹಾಕಿದರು, ನಿರೀಕ್ಷಣಾ ಜಾಮೀನಿಗೆ, ಈ ಸಿಕ್ಕಿಲ್ಲ. ನಮಗೆ ಇದ್ದದಂದರೆ ಹುಡುಗ ಜೈಲಲ್ಲಿ ಕೂತ್ಕೊಳ್ಬೇಕು ಅಂತ ಏನಿರಲಿಲ್ಲ. ನಮಗೂ ಬೇಜಾರೇ, ಯಾಕೆಂದರೆ ಹುಡುಗರ ಜೈಲಲ್ಲಿ ಕೂತಿರೋದು, ಬಂದು ಮದುವೆ ಆಗ್ತಿದ್ರೆ ಒಳ್ಳೇದಿತ್ತು ಅಂತ. ಆದರೆ ಅವನಿಗೆ ಜಾಮೀನು ಸಿಕ್ಕಿಲ್ಲ. ನಾವು ಅವ್ರ ಹತ್ರ ಕೇಳೋದು ಇಷ್ಟೇ, ಅವನಿಗೆ ಮದುವೆ ಮಾಡಿಕೊಡಿ. ಅವ ಹುಡುಗ ಈಗನೂ ಒಪ್ತಾ ಇಲ್ಲ ಅಂತ ಹೇಳಿದೆ. ಈಗ ಅಂದರೆ ತಂದೆ ಹೇಳುವ ಪ್ರಕಾರ ಡಿ ಎನ್ ಎ ಟೆಸ್ಟಲ್ಲೇ ನಾವು ನೋಡ್ಕೊಳ್ತೇವೆ ಹೈಕೋರ್ಟಲ್ಲಿ ಅಂತ ಅವರ ಇದು ಬಂದಿದೆ ನಮಗೆ ಸುದ್ದಿ ಸಿಕ್ಕಿದ ಪ್ರಕಾರ. ಹಾಗೆ ಹೇಳಿದ್ದಾರೆ ಅಂದರೆ ಹೈಕೋರ್ಟಲ್ಲಿ ನೋಡ್ಕೊಳ್ತೇವೆ, ಡಿ ಎನ್ ಎ ಟೆಸ್ಟ್ ಆಗಲಿ ಆಮೇಲೆ ನೋಡ್ಕೊಳ್ತೇವೆ ಅಂತ ಹೇಳಿದ್ದಾರೆ.
ಹಾಗೆಲ್ಲ ಮೇಡಮ್, ಈ ಒಂದು ಪ್ರಕರಣ ಅಂತ ಹೇಳುವಾಗ ನಾವು ಇದನ್ನು ಯಾವುದೇ ಆ್ಯಂಗಲಲ್ಲಿ ತಗೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಕುಟುಂಬದ ವಿಚಾರ. ಇದು ಯಾವ ರೀತಿಯಲ್ಲಿ ಆದರೂ ಒಂದೇ ಒಳ್ಳೆ ರೀತಿಯಲ್ಲಿ ಸುಖಾಂತ್ಯವನ್ನು ಕಾಣಬೇಕಾದ್ದು ಎಲ್ಲರ ಒಂದು ಮನ ಆ ಒಂದು ಇಚ್ಛೆ ಆಗಿರುತ್ತೆ. ಸೊ ಇದು ಕೋರ್ಟು ಕಚೇರಿ ಅಂತ ಹೋಗುವುದಕ್ಕಿಂತಲೂ ಮೊದಲು ಒಂದು ರಾಜಿ ಪಂಚಾಯತಿ ಅಂತ ನೀವು ಮುಗಿಸಿ ಮಾತಾಡಿರ್ತೀರ ಖಂಡಿತವಾಗಿಯೂ.
ಹೌದು.
ಕೊನೆಗೆ ಆಗಿರುತ್ತೆ ಈ ಒಂದು ವಿಚಾರ ಕೋರ್ಟು ಮೆಟ್ಟಿಲಿರುವಂಥದ್ದು.
ಸಾಂದರ್ಭಿಕವಾಗಿ ಸಾಂದರ್ಭಿಕವಾಗಿ ಒಂದು ವಿಚಾರವನ್ನು ನಿಮ್ಮ ಹತ್ರ ಕೇಳಬೇಕಾಗತ್ತೆ. ಅಂದರೆ ಆ ಒಂದು ಕೃಷ್ಣ ಜಯರಾವ್ ಎನ್ನುವಂತಹ ವ್ಯಕ್ತಿ ಏನಿದ್ದಾನೆ, ಆ ಒಂದು ವ್ಯಕ್ತಿ ಇಂತಹ ಎಲ್ಲ ಕೃತ್ಯಗಳನ್ನು ಮಾಡಿ ಇವತ್ತು ಜೈಲಿನಲ್ಲಿದ್ದಾನೆ. ಮುಂದೊಂದು ದಿನ ಓಕೆ ಓಕೆ ಅಂತ ಹೇಳಿಬಿಟ್ಟು ನಿಮ್ಮ ಮಗಳ ಜೊತೆ ಸಂಸಾರವನ್ನು ಮಾಡೋಕ್ಕೆ ಬಂದರು, ಅದು ಎಷ್ಟರ ಮಟ್ಟಿಗೆ ಸರಿಯಾಗಿ ಇರುತ್ತೆ ಅನ್ನೋದರ ಬಗ್ಗೆ ನೀವೇನಾದರೂ ಚಿಂತನೆ ಮಾಡಿದ್ದೀರಾ?
ಇದೆ ಸರ್, ಆದರೆ ಮತ್ತೆ ಇದು ಮತ್ತೆ ನೋಡುವ, ಈಗ ಮದುವೆ ಆಗಲಿ ಅಷ್ಟೇ ನಾವು ಕೇಳೋದು. ಮತ್ತೆ ಅದು ಎಲ್ಲರೂ ಇದ್ದಾರೆ ಈಗ ಎಲ್ಲ.
ಆಗಲ್ಲ ಆಗಲ್ಲ ನಮ್ಮ ಕ್ವಶನ್ ಏನಪ್ಪ ಅಂದರೆ, ಮೊದಲು ನಿಮ್ಮ ಜೊತೆ ಮಂಗಳೂರು ಕಡೆ ಅವರು ಬಂದಂತಹ ವಿಚಾರ ಕೂಡ ಗೊತ್ತಿದೆ.
ಹಾಂ. ಹ್ಞೂ.
ಮೂರು ಜನ ಸೇರಿಕೊಂಡು ಆಸ್ಪತ್ರೆಯನ್ನು ಭೇಟಿ, ಡಾಕ್ಟರ್ನ ಭೇಟಿ ಮಾಡಿದದ್ದು ಗೊತ್ತಿದೆ.
ಹೌದೌದು.
ಸೊ ಆ ಸಂದರ್ಭದಲ್ಲಿ ಆತ ಒಟ್ಟಿಗೆ ಇದ್ದಂತಹ ವ್ಯಕ್ತಿ ಇವಾಗ ಯಾಕೆ ಆ ಒಂದು ತಕ್ಷಣ ತನ್ನ ಮೈ ಮೆಂಟಾಲಿಟಿಯನ್ನು, ಮೈಂಡನ್ನು ಚೇಂಜ್ ಮಾಡಿರೋದು ಅನ್ನುವಂತಹ ಕ್ವಶನ್.
ಹ್ಞೂ ಸರಿ. ಹುಡುಗ ಚೇಂಜ್ ಮಾಡಿಲ್ಲ ಸರ್ ಮೈಂಡ್, ಹುಡುಗ ಕರೆಕ್ಟ್ ಇದ್ದಾನೆ. ಹುಡುಗ ಅವನಿಗೆ ಹೇಳಿದರೆ ಸಣ್ಣ ಹುಡುಗ ಅವನು, ಏನು ಇನ್ನೂ ಇದು ಆಗುವಷ್ಟು ಏನು ಅವನಿಗೆ ಗೊತ್ತಿದ್ದಷ್ಟು ದೊಡ್ಡ ಇದೇನಲ್ಲವ, ಸಣ್ಣ ಹುಡುಗ. ಅವನಿಗೆ ತಿದ್ದಿದ್ರೆ, ಅವನ ಮನೆಯವರು ತಿದ್ದಿದ್ರೆ ಅವ ಸರಿ ಆಗ್ತಾನೆ, ಆಗುದಿಲ್ಲ ಅಂತಿಲ್ಲ. ಆದರೆ ಮನೆಯವರು ಅವನಿಗೆ ತಿದ್ದಬೇಕು, ಅವನು ಮಾಡಿದ ತಪ್ಪನ್ನು ಅವನಿಗೆ ಅರಿವು ಮಾಡಬೇಕು. ಅದು ಬಿಟ್ಟು ಅವನಿಗೆ ಸಪೋರ್ಟ್ ಕೊಟ್ಟು ನೀನು ಮದುವೆ ಆಗಬೇಡ ಅಂತ ಹೇಳಿದರೆ ಅವ ಬಗ್ಲಿಕ್ಕೆ, ಈಗ ಹೇಳುದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಈಗ ಸಣ್ಣದ್ರಲ್ಲಿ ಅವನನ್ನು ಬಗ್ಗಿಸ್ಬೇಕಲ್ವಾ? ಅವನು ಬಗ್ ಬಗ್ಗಿಸುವ ಇದು ಅವರ ತಂದೆ ತಾಯಿಗಿದೆ. ಯಾಕೆ ತಂದೆ ತಾಯಿ ಒಪ್ತಾ ಇಲ್ಲ? ತಂದೆ ತಾಯಿ ಈಗ ಅವನನ್ನು ಅವನಿಗೆ ಮದುವೆ ಆಗಬೇಡ ಅಂತ ಫೋರ್ಸ್ ಮಾಡಿದ ಕಾರಣ ಅವನೀಗ ಅದೇ ಇದರಲ್ಲಿದ್ದಾನೆ. ಯಾಕೆಂದರೆ ತಾಯಿ ಫಸ್ಟ್ ಹೇಳಿದಷ್ಟೇ, ಯಾವ ಇದರಲ್ಲೂ ನೀವು ಅವಳಿಗೆ ಮದುವೆ ಮಾಡಿ ಕೊಡ್ತೇವೆ, ನಮ್ಮ ಮಗನಿಗೆ ಮದುವೆ ಮಾಡಿ ಕೊಡ್ತೇವೆ ಅಂತೇಳಿ ನೀವು ಕನಸಲ್ಲೂ ನೆನೆಸಬೇಡಿ. ಅದೇ ವರ್ಡ್ಸ್ ಈಗ ಸಹ ಬರ್ತಾ ಉಂಟು ಹೊರತು ಮದುವೆ ಮಾಡುವ ಇದರಲ್ಲಿ ಅವರು ಇನ್ನೂ ಸಹ ಬಂದಿಲ್ಲ.
ಅಂದರೆ ತಂದೆ ತಾಯಿಯ ಒತ್ತಡ ಕೂಡ ಅವರ ಮೇಲೆ ಬೀಳ್ತಾ ಇದೆ ಅನ್ನುವಂತಹ ವಿಚಾರವನ್ನು ನೀವು ಹೇಳ್ತಾ ಇದ್ದೀರಾ.
ಹ್ಞೂ. ಹೌದು.
ಮೊದಲು ಆ ಒಂದು ಏನು ವ್ಯಕ್ತಿ, ಹುಡುಗ ಎನ್ನುವಂತಹ ವ್ಯಕ್ತಿ ಇದ್ದಾನೆ, ಆತ ಸರಿಯಾಗಿ ಇದ್ದ, ನಿಮ್ಮ ಜೊತೆ ಆಸ್ಪತ್ರೆ ಬರುವವರೆಗೂ ಸರಿಯಾಗಿ ಇದ್ದ.
ಹ್ಞೂ.
ಈ ಒಂದು ವಿಚಾರವನ್ನು ನಿಮ್ಮನ್ನು ಮೊದಲು ತಲುಪಿಸಿದ್ದೇ ಆತ ಅನ್ನುವಂತಹ ವಿಚಾರ ನಮಗೆ ತಿಳಿದಿತ್ತು. ಈ ಒಂದು ವಿಚಾರದಲ್ಲಿ ನಾವು ಕೂಡ ಮಾಧ್ಯಮ ಎನ್ನುವಂತಹ ಒಂದು ರೀತಿಯಲ್ಲಿ ನಾವು ಪ್ರಕಟ ಮಾಡಿದ್ವಿ, ನಿಮ್ಮನ್ನು ಭೇಟಿಯಾಗಲಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಈ ಒಂದು ಪರಿಸ್ಥಿತಿ ತಿಂಗಳುಗಳು ಕಳೀತಾ ಇದೆ, ಇನ್ನೂ ಯಾವುದೇ ಒಂದು ವಿಚಾರದಲ್ಲಿ ತಾರ್ಕಿಕವಾಗಿ ಅಂತ್ಯ ಸಿಗ್ತಾ ಇಲ್ಲ, ಇನ್ನೂ ಬೆಳವಣಿಗೆಗಳು ನಡೀತಾ ಇದೆ. ನಾವು ನಿಮ್ಮ ಹತ್ರ ಕೇಳುವಂತಹ ವಿಚಾರ ಏನಪ್ಪ ಅಂದರೆ, ಈ ಒಂದು ನಾವು ಪುತ್ತೂರನ್ನು ನೋಡುವಾಗ ಹಿಂದುತ್ವದ ಪ್ರತ್ಯೇಕವಾದಂತಹ ಒಂದು ನಾಡು ಥರ ಗುರುತಿಸ್ ಗುರುತಿಸ್ತೇವೆ. ಹಿಂದುತ್ವ ನಾಯಕರು ಇಲ್ಲಿ ಬೆಳೆದು ಬರುವಂತಹ ಒಂದು ಪ್ರದೇಶ, ಇಲ್ಲಿಂದಲೇ ಹಿಂದುತ್ವದ ನಾಯಕರು ಹುಟ್ಟಿಕೊಂಡು ಹೋಗುವಂತಹ ಪ್ರದೇಶ. ಸೊ ಈ ಒಂದು ಪ್ರದೇಶದಲ್ಲಿ ಹಿಂದೂ ಹೆಣ್ಣು ಮಗುವಿಗೆ ಅನ್ಯಾಯ ಆಯಿತು ಅಂತ ಹೇಳುವಾಗ ಎಷ್ಟು ಹಿಂದೂ ಹಿಂದುತ್ವ ನಾಯಕರುಗಳು ನಿಮ್ಮನ್ನು ಭೇಟಿಯಾಗಿದ್ದಾರೆ, ಅಥವಾ ಇದು ಪ್ರಮುಖ ಮುನ್ನೆಲೆಯಲ್ಲಿರುವಂತಹ ನಾಯಕರುಗಳು ನಿಮ್ಮನ್ನು ಭೇಟಿಯಾಗಲಿಕ್ಕೆ ಶ್ರಮ ಪಟ್ಟಿದ್ದಾರಾ? ಇನ್ನು ಯಾವುದಾದ್ರಂತಹ ಒಂದು ಬೆಳವಣಿಗೆಗಳು ನಡೀತಾ ಇದೆಯಾ?
ಹಾಂ, ನನ್ನನ್ನು ಅಂದರೆ ಇಲ್ಲಿ ಬಂದು ನಮಗೆ ಸಾಂತ್ವನ ಹೇಳಿದ್ದಾರೆ. ಆದರೆ ಹಿಂದೆಂದ ನಮಗೆ ಸಾಂತ್ವನ ಹೇಳಿದರೆ ಏನು ಸಾಲದು ಸರ್, ಮುಂದೆ ಬಂದು ನಡೆಸಿಕೊಡಬೇಕು ಅಂತ ಹೇಳುದು ನಾನು. ಹಿಂದೆ ಬಂದು ನಾವಿದ್ದೇವೆ, ನಾವು ಮಾಡಿ ಕೊಡ್ತೇವೆ, ನಾವಿದ್ದೇವೆ ಅಂತ ಹೇಳಿದರೆ ಸಾಲದು, ಮುಂದೆ ಬಂದು ಮಾಡಿಕೊಡಲಿ, ಮ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಲಿ ಅವರು. ಇದಕ್ಕಿಂತ ಮುಂಚೆ ಅಂದರೆ ಎಲ್ಲ ಕೇಸ್ ಎಫ್ I R ಎಲ್ಲ ಆದ ನಂತರ ಎಲ್ಲ ಬಂದು ಹೋಗಿದ್ದಾರೆ, ನಾವು ಇದ್ದೇವೆ ಅಂತ.
ನೀವು ಈ ಮೊದಲು ರಾಜಕೀಯವಾಗಿ ಅಥವಾ ಯಾವುದಾದ್ರೂ ಒಂದು ಸಂಘಟನೆಗಳಲ್ಲಿ ಗುರುತಿಸಿಕೊಂಡವರಾ ನೀವು?
ಮುಂದೆ ಬರಲಿ. ಹೌದೌದು, ಜೆ ಡಿ ಎಸ್ ಅದರಲ್ಲಿ ಅದೇ ಗುರುತಿಸಿದ ಕಾರಣ ಇವಾಗೆಲ್ಲ ಹಿಂದೂಗಳು ಹಿಂದೆ ಹೋಗ್ಲಿಕ್ಕೆ ಕಾರಣ ಅಂತ ಹೇಳ್ತಾರೆ.
ಯಾವ ಸಂಘಟನೆಯಲ್ಲಿ ಇದ್ರಿ ನೀವು? ಹೌದಾ? ಹಾಂ,
ನನಗೆ ಯಾವಾಗ ನನ್ನ ಮಗಳಿಗೆ ನ್ಯಾಯ ಎಲ್ಲಿ ಸಿಗ್ ಸಿಗ್ತದೆ ಅಂತ ಕರೆದ್ರು ನಾನು ಅಲ್ಲಿಗೆ ಹೋಗಿದ್ದೇನೆ. ಪಕ್ಷ ಇಲ್ಲ ನನಗೆ, ಯಾವ ಪಕ್ಷನೂ ನನಗೆ ಅಗತ್ಯ ಇಲ್ಲ.
ಹೌದೌದು, ಅದನ್ನು ನಾವು ಗಮನಿಸಿದ್ದೇವೆ.
ಹಾಂ,
ಯಾಕಂತಂದರೆ ಈ ಒಂದು ಪುತ್ತೂರಿನಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಯಾವುದಾದ್ರೂ ಇಶ್ಯೂ ಬಂದಾಗ ಮುನ್ನೆಲೆಗೆ ಬರುವಂತಹ ಪಕ್ಷಗಳು ಈ ಒಂದು ವಿಚಾರದಲ್ಲಿ ಹಿಂದೇಟು ಹಾಕ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಪರ್ಯಾಯ ಪಕ್ಷ ನಿಮ್ಮ ಜೊತೆ ನಿಂತಿತ್ತು.
ಹೌದು.
ಅದು ನಾವು ಕಿಲ್ಲೆ ಮೈದಾನದಲ್ಲಿ ನಾವು ಅದನ್ನು ನೋಡಿದ್ದೇವೆ.
ಅದೇ ಈಗ
ಆ ಒಂದು ಸಂದರ್ಭ ಕಳೆದ ನಂತರ ಹಲವು ಪಕ್ಷಗಳು, ಹಲವು ನಾಯಕರುಗಳು, ಹಿಂದುತ್ವ ಸಂಘಟನೆಗಳು ನಿಮ್ಮ ಬೆಂಗಾವಲಾಗಿ ಬಂದು ಬರುವಂತಹ ಒಂದು ಪ್ರಸಂಗ ಕೂಡ ನಡೆಯಿತು. ಆದರೆ ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಅಥವಾ ಅದರಿಂದ ಏನಾದರೂ ಸಂಭವನೀಯ ಬೆಳವಣಿಗೆ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ನೀವು ಹೇಳ್ತಾ ಇದ್ದೀರಾ ನಿಮ್ಮ ಬೆಂಬಲಿಗರಾಗಿ ಯಾರೂ ಬೇಕಾಗಿಲ್ಲ, ನಿಮ್ಮ ಜೊತೆ ನಿಂತುಕೊಳ್ಬೇಕು, ಇದಕ್ಕೆ ಒಂದು ನ್ಯಾಯ ಕೊಡಿಸಬೇಕು ಅಂತ ಹೇಳ್ತಾ ಇದ್ದೀರಾ. ಸೊ ಈ ಒಂದು ರೀತಿಯಲ್ಲಿ ನಮ್ಮ ಪುತ್ತೂರಿನ ಏನು ಯಾವುದೇ ಮುಖಂಡರುಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಜಾತಿ ಮತ ಭೇದ ಭಾವ ಅದು ಯಾವುದು ಬರುವುದಿಲ್ಲ. ಇಲ್ಲೊಂದು ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ ಅಥವಾ ಶೋಷಣೆ ನಡೀತಾ ಇದೆ, ಅದರ ವಿರುದ್ಧವಾಗಿ ರಾಜಕೀಯ ಪಕ್ಷಗಳು ಮಾತಾಡ್ತಾ ಇಲ್ಲ, ತಮಗೆ ಬೇಕಾದಂತಹ ಸಂದರ್ಭದಲ್ಲಿ ಮಾತ್ರ ಮಾತಾಡುವಂಥದ್ದು. ಸೊ ಇವೆಲ್ಲವನ್ನು ಗಮನಿಸ ಹೋದಾಗ ಜನರಿಗೆ ಒಂದು ಈ ಒಂದು ರಾಜಕೀಯ ಪಕ್ಷಗಳ ಮೇಲೆ ಒಂದು ಕೀಳು ಭಾವನೆ ಬರುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಸೊ ಈ ಒಂದು ವಿಚಾರದಲ್ಲಿ ಇವತ್ತು ನಾವು ಮಾತಾಡ್ತಾ ಇರೋದಂದರೆ ಇವತ್ತು ಏನು ಬೆಳವಣಿಗೆ ಈ ಒಂದು ವಿಚಾರದಲ್ಲಿ ಎಟ್ ಪ್ರೆಸೆಂಟ್ ಈ ಒಂದು ಟೈಮಲ್ಲಿ ನಡೀತಾ ಇದೆ, ಮುಂದೆ ಯಾವ ಹೆಜ್ಜೆಯನ್ನು ನೀವು ಇಡ್ಲಿಕ್ಕೆ ಇಷ್ಟಪಡ್ತೀರಾ?
ಈಗ ನಮ್ಮ ಜೊತೆ ವಿಶ್ವಕರ್ಮ ಸಮಾಜದವರು ಇದ್ದಾರೆ. ಅದಲ್ಲದೆ ವಿಶ್ವಕರ್ಮ ರಾಜ್ಯಾಧ್ಯಕ್ಷರಾದ ನಂಜುಂಡಿಯವರು ನಮ್ಮ ಜೊತೆ ಖುದ್ದಾಗಿ ಬಂದು ಇಲ್ಲಿ ನಮಗೆ ಇದು ಕೊಟ್ಟಿದ್ದಾರೆ, ನಿಮಗೆ ನ್ಯಾಯ ನಾನು ಖಂಡಿತ ಒದಗಿಸಿ ಕೊಡ್ತೇನೆ ಅಂತ. ಆ ಅದರ ಮೇಲೆ ನಂಬಿಕೆಯಲ್ಲಿ ಇದ್ದೇನೆ. ಅವರಾಗಲಿ ಪ್ರತಿಭಾ ಕುಲಾಯಿ ಆಗಲಿ ನಮ್ಮ ಜೊತೆ ಇದ್ದಾರೆ. ಈಗ ಹಿಂದೂ ಮುಖಂಡರಾಗಲಿ ನಮಗೆ ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನಿಮ್ಮ ಜೊತೆ ಇದ್ದೇನೆ ಅಂತ. ಅಂದರೆ ಎದುರು ಯಾರು ಬಂದು ನಮಗೆ ಇದು ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ. ಹಿಂದುಗಡೆಯಿಂದೆಲ್ಲ ಇದ್ದೇವೆ ಅಂತ ಹೇಳಿದರೆ ಸಾಲದು, ಎದುರು ಬರಲಿ. ಈಗಂದರೆ ಇವತ್ತು ನಮ್ಮ ನಂಜುಂಡಿಯವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅದಲ್ಲದೆ ಸ್ವಾಮೀಜಿಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ, ಬರಲಿಕ್ಕೆ ಬರ್ತಾ ಇದ್ದಾರೆ, ಆನ್ the ವೇಲೆ ಇದ್ದಾರೆ.
ನಿಮ್ಮನ್ನು ಕೇಳಲಿಕ್ಕೆ ಮರೆತು ಹೋಗದಂತಹ ಒಂದು ವಿಚಾರ, ತಾಯಿ ಮಗು ಹೇಗಿದೆ ಅನ್ನುವಂತಹ ವಿಚಾರವನ್ನು ಕೇಳಬೇಕಿತ್ತು, ಅದು ಕೇಳಿಲ್ಲ, ದಯವಿಟ್ಟು ಕ್ಷಮಿಸಿ.
ತಾಯಿ ಮಗು ಹುಷಾರಿದ್ದಾರೆ, ಪರವಾಗಿಲ್ಲ, ಇದೇ ಮನೆಯಲ್ಲಿದ್ದಾರೆ.
ಹುಷಾರಿದ್ದಾರೆ, ಈ ಇದೇ ಮನೆಯಲ್ಲಿದ್ದಾರೆ ಅವರು, ಮಗು ಕೂಡ ಹುಷಾರಿದೆ. ಅಂದರೆ ಮಗುವಿನ ಆ ಒಂದು ರೂಪ ಏನಿದೆ ಅದು ಅದೇ ಏನು ನಾವು ಇವಾಗ ಕೃಷ್ಣ ಜಯರಾವ್ ಅವರನ್ನು ಹೇಳ್ತಾ ಇದ್ದೇವೆ, ಅವರ ಅದೇ ಒಂದು ರೂಪವನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದೀರಿ, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು?
ಹಾಂ, ಹುಷಾರಿದ್ದಾರೆ. ಹೌದು ಸರ್. ಇಲ್ಲ, ಅದೇ ಮಗು ಅವನ ಮುಖನೇ ಸೇಮ್ ಇದೆ.
ಫೋಟೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು.
ಅವರಿಗೆ ಹಾಕಿದ್ದೇವೆ, ಫೋಟೋನೂ ಹಾಕಿದ್ದೇವೆ. ಯಾಕೆಂದರೆ ಅವರಿಗೀಗ ಡೌಟ್ ಇದೆ ಡಿ ಎನ್ ಎ ಟೆಸ್ಟಿಗೆ. ಅಲ್ಲ, ಯಾವ ಟೆಸ್ಟಿಗೂ ನಾವು ರೆಡಿ ಇದ್ದೇವೆ. ಅವ್ರು ಹೇಳೋ ಮುಂಚೆನೇ ನಾನು ಹೇಳಿದ್ದೇನೆ, ಡಿ ಎನ್ ಎ ಟೆಸ್ಟ್ಗೆ ನಾವು ರೆಡಿ ಇದ್ದೇವೆ. ಯಾಕೆಂದರೆ ಅವರಿಗೆ ಡೌಟ್ ಇದೆ, ಅದರಲ್ಲಿ ನಾವು ಪ್ರೂಫ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಓಕೆ, ಹಾಗೆ ಮಾಡಲಿ. ಯಾಕೆಂದರೆ ಆಲ್ರೆಡಿ ನಾವು ಅದಕ್ಕೆ ರೆಡಿಯಾಗಿ ಇದ್ದೇವೆ, ಡಿ ಎನ್ ಎ ಟೆಸ್ಟ್ಗೆ ನಾವು ರೆಡಿಯಾಗಿದ್ದೇವೆ. ಆ ಅದರ ಮುಂಚೆ ಹೇಳುದು ನಾನಂದರೆ, ಅವರ ತಂದೆ ತಾಯಿ ಬಂದು ಆ ಮಗುವಿನ ಮುಖ ನೋಡಲಿ, ಮತ್ತೆ ಹೇಳಲಿ ಏನು ಮಾಡಬೇಕು ಬೇಡವಾ ಅಂತ ಅವರೇ ಹೇಳಿ.
ಅದೇ ಅದೇ ಈ ಒಂದು ಕುಟುಂಬದ ವಿಚಾರ ದ- ನಿಜವಾಗಿಯೂ ಕೋರ್ಟು ಕಚೇರಿ ಅಂತ ಅಲೆದಾಡದೆ ಒಂದು ಕುಟುಂಬವಾಗಿ ಇಲ್ಲಿ ಮುಂದೆ ಮುಂದೆ ಹೋಗ್ಬೇಕು ಅನ್ನೋದು ಎಲ್ಲರ ಒಂದು ಆಶಾಭಾವನೆ ಆಗಿರುತ್ತೆ.
ಒಂದಾಗಬೇಕು.
ಸೊ ಆ ಒಂದು ರೀತಿಯಲ್ಲಿ ಮುಂದೆ ಹೋದರೆ ಮಾತ್ರ ಇದೊಂದು ಕುಟುಂಬವಾಗಿ ಕೊನೆಯವರೆಗೂ ಮುಂದೆ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು
ಇದೊಂದು ಕುಟುಂಬ ಅನ್ನುವಾಗ ನಾವು ಒಂದು ದೋಣಿ ಮೇಲೆ ಕಾಲಿಡುವುದು, ಸೊ ಅದು ಎರಡು ಮೇ- ದೋಣಿಯ ಮೇಲೆ ಕಾಲಿಟ್ಟರೆ ಅದು ಏನಾಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಆ ಒಂದು ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಯಾವುದೇ ಆ, ವೈರಾಗ್ಯ ವೈಷಮ್ಯಗಳಿಗೆ ಮುಂದೆ ಸಾಗದೆ ಇದೊಂದು ಒಳ್ಳೆಯ ರೀತಿಯಲ್ಲಿ ಆ, ಪ್ರೀತಿಯಿಂದ ಸಹಬಾಳ್ವೆಯಿಂದ ಒಂದು ಕುಟುಂಬ ಯಾವ ರೀತಿಯಲ್ಲಿ ನಡೀತಾ ಆ ಒಂದು ರೀತಿ ರೀತಿಯಲ್ಲಿ ಹೋಗಬೇಕು ಅಂತ ನಾವು ಕೂಡ ಆ, ಏನು ಆಶಿಸುವವರು.
ಹೌದು.
ಸೊ ಆದ್ದರಿಂದಾಗಿ ಇದೇ ರೀತಿಯಲ್ಲಿ ಅದು ಮುಂದೆ ಸಾಗಬೇಕು. ಏನು ಇವತ್ತು ನೀವು ಇಲ್ಲಿಗೆ ಭೇಟಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಏನು ಪ್ರಮುಖ ನಾಯಕರನ್ನು ಭೇಟಿ ಕೊಡ್ತಾರೆ ಇವತ್ತು, ಅವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಬೆಳವಣಿಗೆ ಆಗ್ಬೋದು ಅನ್ನುವಂತಹ ಒಂದು ಆಶ್ವಾಸ ನಿಮಗೆ ಸಿಗ್ಬೋದು ಅಂತ ಏನಾದರೂ ಅನಿಸ್ತಾ ಇದೆಯಾ ನಿಮಗೆ?
ಹಾಂ, ಇದೆ ಸರ್, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತಿದೆ. ಯಾಕೆಂದರೆ ನಮ್ಮಲ್ಲಿ ಸತ್ಯ ಇದೆ ಸರ್, ನಾವು ಯಾವುದನ್ನು ಸುಳ್ಳು ಹೇಳಿಲ್ಲ, ಇದನ್ನು ಇದಾಗೆ ನಾವು ಹೇಳಿದ್ದೇವೆ. ಸುಳ್ಳು ಯಾವುದ್ರಲ್ಲೂ ನಾನು ಸುಳ್ಳು ಹೇಳಿಲ್ಲ. ನನ್ನ ಮಗಳ ಅಂದರೆ ಎಲ್ಲರೂ ಹೇಳ್ತಾರೆ ತಾಯಿಗೆ ಗೊತ್ತಿಲ್ವಾ, ತಾಯಿಗೆ ಗೊತ್ತಿರಬೇಕಿತ್ತು ಹಾಗೆ ಹೀಗೆ ಅಂತ. ಒಂದು ಹೆಣ್ಣು ಮಗಳಿಗೆ ಆದ ವಿಷಯ ನಾನು ಹೇಳಿದ್ದೇನೆ, ಅದನ್ನು ಮುಚ್ಚಿಟ್ಟರೆ ನೆಕ್ಸ್ಟ್ ಆ ಹೆಣ್ಣು ಮಗುವಿಗೆ ಬರುವಂಥ ಇದನ್ನು ತಿಳಿದು ನಾನು ಹೇಳಿದ್ದೇನೆ. ಈಗ ಅಂದರೆ ಹೇಳ್ತಾರೆ ತಾಯಿಗೆ ನೋಡ್ಬೋದಿತ್ತಲ್ಲ, ತಾಯಿಗೆ ಗೊತ್ತಾಗಿಲ್ವಾ? ಕೆಲವರು ಹೇಳ್ತಾರೆ ಅಂದರೆ ತಾಯಿಗೆ ಗೊತ್ತಿದ್ದು ಹೀಗೆ ಮಾಡ್ತಾ ಇದ್ದಾರೆ ಅಂತ. ಎಲ್ಲ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರಲ್ವಾ, ಆ ಇದನ್ನು ಇಟ್ಕೊಂಡು ಆಲೋಚನೆ ಮಾಡಲಿ, ಬೇಕು ಅಂತ ಯಾರು ಮಾಡುವುದಿಲ್ಲ. ಏನೋ ಅಕಸ್ಮಾತ್ ಇಬ್ಬರಿಂದ ತಪ್ಪಾಗಿದೆ, ಅದನ್ನು ಒಂದು ತಿದ್ಕೊಂಡು ಹೋಗ್ಲಿ ಅಂತೇಳಿ ನಾವು ಹೇಳ್ತಿರೋದು.
ಹೌದು ಹೌದು
ಅವರ ಮನೆಯವರಿಗೆ ಆಗಲಿ ಹೇಳ್ತಿರೋದು, ಇಷ್ಟು ಹಠ ಅಗತ್ಯ ಇಲ್ಲ ಅಲ್ವಾ? ಈಗ ಮಗ ತಪ್ಪು ಮಾಡಿದ್ದಾನೆ, ಅದನ್ನು ಅರಿವು ಮಾಡಿ ಮಾಡಲಿ.
ಹೌದು
ಮಗ ಮಾಡಿದ ತಪ್ಪಿಗೆ ಸ ಪಾಪ ಸಣ್ಣ ಮಗು ಅದಕ್ಕೆ ಬಲಿಯಾಗ್ತಾ ಉಂಟು. ತಂದೆ ಪ್ರೀತಿ ಇಲ್ಲ, ತಾಯಿ ಮಾತ್ರ ಅನುಭವಿಸುವುದು ಅಲ್ವಾ? ನಾಳೆ ಲೋಕದಲ್ಲಿ ಬಂದಾಗ ಮಗುವಿಗೆ ಕೇಳ್ತಾರೆ ತಂದೆ ಯಾರು ಅಂತ ಕೇಳುವ ಇದು ಬರ್ತದೆ. ಅದು ಬಿಡಿ, ಅವರು ಈಗ ಮಾಡದಿದ್ರು ಡಿ ಎನ್ ಎ ಟೆಸ್ಟಲ್ಲಿ ಅದು ಬಂದೇ ಬರುತ್ತೆ. ಆದರೆ ನಾವು ಹೇಳುದು ಕೋರ್ಟ್ ಮುಖಾಂತರ ಯಾಕೆ ಇಷ್ಟೆಲ್ಲ ಒಳ್ಳೆಯದ್ರಲ್ಲಿ ಹೋಗಲಿ ಅಂತ ನಾವು ಹೇಳ್ತಿರೋದು. ಮತ್ತು ಅವರಿಗೆ ಕೋರ್ಟ್ ಮುಖಾಂತರನೇ ಹೋಗಬೇಕು ಅಂತೇಳಿ ನಾವೇನು ಅಡ್ಡಿ ಇಲ್ಲ, ಡಿ ಎನ್ ಎ ಟೆಸ್ಟ್ ಆಗಲಿ ಅದರಲ್ಲಿ ಪ್ರೂಫ್ ಆಗುತ್ತೆ ಏನು ಅಂತ.
ಹೌದು ಹೌದು.
ಅದರಲ್ಲಿ ನಮಗೆ ಭರವಸೆ ಇದೆ, ನಾವು ಅದರಲ್ಲಿ ಇದು ಹಾಗೆ ಆಗ್ತೇವೆ ಅಂತ. ಯಾಕೆಂದರೆ ಮಗು ಅವನದೇ ಅಂತ ಮಗುವಿನ ತಾಯಿಗೆ ಗೊತ್ತು, ತಂದೆಗೆ ಗೊತ್ತಿರಲಿಕ್ಕಿಲ್ಲ ಏನೋ ಗೊತ್ತಿಲ್ಲ, ಮಗುವಿನ ತಾಯಿಗೆ ಗೊತ್ತು ಅದರ ತಂದೆ ಯಾರು ಅಂತ.
ಅಲ್ಲ, ತಂದೆಗೂ ಗೊತ್ತಿರುತ್ತಲ್ವಾ? ಅಂದರೆ ಈ ಒಂದು ಶಾಲಾ ಕಾಲೇಜುಗಳಲ್ಲಿ ಆತ್ಮೀಯತೆ ಬೆಳೆದುಕೊಳ್ಳುವುದು ತಪ್ಪು ಅಂತ ಇವತ್ತು ನಾವು ಗ್ರಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಇವತ್ತಿನ ಪ್ರಸ್ತುತ ಸನ್ನಿವೇಶದಲ್ಲಿ ಪರಿಸ್ಥಿತಿಯಲ್ಲಿ ಏನಾದರೂ ಒಂದು ಅಚಾತುರ್ಯ ನಡೆಯೋದಕ್ಕೆ ತಂದೆ ತಾಯಿಗಳು ಕಾರಣ ಆಗೋದಿಲ್ಲ. ಯಾವತ್ತೂ ತಂದೆ ತಾಯಿಗಳನ್ನು ನಾವು ದೂರಿ ಪ್ರಯೋಜನ ಇಲ್ಲ. ಒಂದು ಆ್ಯಂಗಲಲ್ಲಿ ನೋಡುವಾಗ ನೋಡಿ, ಆ, ಏನು ಈ ಒಂದು ಪ್ರಕರಣದಲ್ಲಿ ಇವತ್ತು ಆರೋಪಿ ಸ್ಥಾನದಲ್ಲಿರುವಂತಹ ವ್ಯಕ್ತಿಯ ತಂದೆ ತಾಯಂದಿರು ಆ ಆ ಒಂದು ಮಗನ ಆ್ಯಂಗಲಲ್ಲಿ ಚಿಂತನೆ ಮಾಡ್ತಾರೆ, ನೀವು ನೋಡ್ತಾ ಇದ್ದರೆ ನಿಮ್ಮ ಮಗಳ ಆ್ಯಂಗಲಲ್ಲಿ ಚಿಂತನೆ ಮಾಡ್ತಾರೆ. ಆದರೆ ಇಲ್ಲಿ ಆ್ಯಂಗಲ್ ಇಶ್ಯೂ ಆಗೋದಿಲ್ಲ ನಮಗೆ. ನಮಗೆ ಏನು ಪ್ರಕರಣ ನಡೆದಿದೆ, ಓಕೆ, ಅದು ಆತ್ಮೀಯತೆಯಿಂದ ನಡೆದದ್ದು, ಅದನ್ನು ನಾವು ತಪ್ಪು ಅಂತ ಯಾವತ್ತೂ ಬಣ್ಣಿಸಲಿಕ್ಕೆ ಹೋಗುವುದಿಲ್ಲ. ಆ ಒಂದು ವ್ಯಕ್ತಿಯನ್ನು ಆರೋಪಿ ಸ್ಥಾನದಲ್ಲಿ ಕುಳ್ಳಿರಿಸಲಿಕ್ಕೂ ನಮಗೆ ಆಸಕ್ತಿ ಇಲ್ಲ. ನಮಗೆ ಬೇಕಾಗಿರೋದು ಏನು ತಪ್ಪು ನಡೆದಿದೆ, ಆ ಒಂದು ತಪ್ಪನ್ನು ತಿದ್ದಿಕೊಂಡು ಮುಂದೆ ಒಂದೇ ಆ, ದೋಣಿಯಲ್ಲಿ ಸಾಗುವಂತಹ ಒಂದು ಜೀವನವನ್ನು ನಡೆಸುವಂತಹ ಒಂದು ಆ, ಬೆಳವಣಿಗೆ ಇಲ್ಲಿ ನಡಿಬೇಕು ಅನ್ನುವುದೇ ನಾವು ಇವತ್ತು ಆಶಿಸ್ತಾ ಇರುವಂಥದ್ದು ಅಲ್ವಾ?
ಹೌದು ಸರ್, ನಾವು ಸಹ ಅಷ್ಟೇ ಕೇಳ್ತಿರೋದು.
ಸೊ ಅದರಿಂದಾಗಿ ಇನ್ನು ಏನು ಬೆಳವಣಿಗೆ ನಡೀತೆ ಎಲ್ಲವೂ ಇದು ಉತ್ತಮ ಬೆಳವಣಿಗೆಗೋಸ್ಕರ ನಡಿಬೇಕಾದಂತಹ ಕಾರ್ಯಕ್ರಮಗಳು. ಸೊ ಅವೆಲ್ಲವೂ ಒಂದು ಒಳ್ಳೆಯ ರೀತಿಯಲ್ಲಿ ನಡೆದರೆ ಮುಂದೊಂದು ದಿನ ನಾವು ಈ ಒಂದು ಪುತ್ತೂರಿನಲ್ಲಿ ಇಂತಹ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಬೇಕಾಗಿಲ್ಲ. ಅಥವಾ ಇನ್ನು ಫ್ಯೂಚರಲ್ಲಿ ಯಾರಾದರೂ ಇಂತಹ ಒಂದು ಆತ್ಮೀಯತೆಯನ್ನು ಬೆಳೆಸಿಕೊಳ್ಳುವವರು ಇಂತಹ ಒಂದು ಪ್ರಕರಣಗಳನ್ನು ನೋಡಿ ಹಿಂದೆ ಸರಿಯುವಂತಹ ಪರಿಸ್ಥಿತಿ ಕೂಡ ಬರ್ಬೋದು.
ಹೌದು.
ಸೊ ಇವೆಲ್ಲವೂ ಒಂದು ಈ ಒಂದು ನಾಗರಿಕ ಸಮಾಜಕ್ಕೆ ಒಂದು ಉತ್ತಮವಾದಂತಹ ಸಂದೇಶವನ್ನು ಕೂಡ ಕೊಡುತ್ತೆ.
ಹೌದು.
ಸೊ ಯಾರು ತ ತಮ್ಮ ತಂದೆ ತಾಯಂದಿರು ಅಥವಾ ಮಕ್ಕಳು ಯಾವ ರೀತಿಯಲ್ಲೆಲ್ಲ ಚಲನವಲನಗಳನ್ನು ವೀಕ್ಷ ವೀಕ್ಷಿಸಲಿಕ್ಕೆ ಸಹಾಯ ಕೂಡ ಮಾಡುತ್ತೆ. ಸೊ ಈ ಒಂದು ಪ್ರಕರಣ ಈ ಪುತ್ತೂರಿಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯದಾದ್ಯಂತ ಒಂದು ಸುದ್ದಿ ಮಾಡಿದಂತಹ ಒಂದು ಪ್ರಕರಣ. ಸೊ ತಾರ್ಕಿಕವಾಗಿ ಆದರೂ ಈ ಒಂದು ಪ್ರಕರಣಕ್ಕೆ ಅಂತ್ಯ ಆಗಬೇಕು ಎನ್ನುವುದೇ ನಮ್ಮ ಎಲ್ಲರ ಆಶಾಭಾವನೆ. ಸೊ ಎಲ್ಲ ಮುಖಂಡರುಗಳು ಇರ್ಬೋದು, ಅದು ಜಾತಿ ಮತ ಭೇದ ಭಾವ ತೋರಿಸದೆ ಈ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸುವಲ್ಲಿ ನಾವೆಲ್ಲರೂ ಒಂದಾಗಬೇಕು. ಈ ಒಂದು ರೀತಿಯಲ್ಲಿ ಕಳಕಳಿಯನ್ನು ವಿನಂತಿಯನ್ನು ನಾವು ಮಾಡ್ತಾ ಇದ್ದೇವೆ. ಮಾತ್ರವಲ್ಲ, ಈ ಒಂದು ತಾಯಿಗೂ ಕೂಡ ಎಷ್ಟು ನೊಂದಿರ್ತಾರೆ ಅನ್ನೋದು ಒಂದು ಹೆತ್ತ ಹೆಣ್ಣು ಮಗುವಾಗಿರಲಿ ಗಂಡು ಮಗುವಿರಲಿ ಅವರ ತಂದೆ ತಾಯಿಗೆ ಇರುವಂತಹ ಆ ಒಂದು ಬೇಸರ ಅದು ಯಾರಿಗೂ ಇನ್ನೂ ಊಹಿಸಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಮಾಧ್ಯಮದವರಿಂದ ಏನು ಒಂದು ವಿಚಾರವನ್ನು ಹೊರಗಡೆ ತರಲಿಕ್ಕೆ ಸಾಧ್ಯ ಇದೆ ಅದು ಮಾತ್ರ ಮಾಡಲಿಕ್ಕೆ ಸಾಧ್ಯ. ಸೊ ಅದರಿಂದಾಗಿ ಈ ಒಂದು ತಾಯಿಯ ರೋದನೆಯನ್ನು ನಮಗೆ ಕಣ್ಣಿಂದ ಕಾಣಲಿಕ್ಕೆ ಖಂಡಿತವಾಗಿ ಸಾಧ್ಯ ಆಗ್ತಾ ಇಲ್ಲ. ಈ ಒಂದು ತಾಯಿ ಮತ್ತು ಮಗು ಇಲ್ಲಿದೆ, ಆದರೂ ಆ ಒಂದು ವಿಜುವಲ್ಸನ್ನು ಖಂಡಿತವಾಗಿ ನಾವು ಇವತ್ತು ಪಡಿತಾ ಇಲ್ಲ. ಯಾಕಂತಂದರೆ ಈ ಒಂದು ಮಕ್ಕಳಿಂದ ನೊಂದಂತಹ ಈ ತಂದೆ ತಾಯಿಯಂದಿರ ಆ ಒಂದು ಏನು ಬೇಸರವನ್ನು ನಾವಿಲ್ಲಿ ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನನ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಇವಿಷ್ಟು ವಿಚಾರಗಳನ್ನು ನೀವು ಕೇಳ್ತಾ ಇದ್ದೀರಿ. ಆ ಒಂದು ತಾಯಿಯ ಆ ಒಂದು ರೋದನೆ ಇರ್ಬೋದು, ಬೇಸರ ಇರ್ಬೋದು, ತನ್ನ ಮಗುವಿಗೆ ಆದಂತಹ ಅನ್ಯಾಯದ ವಿಚಾರವಾಗಿ ಬಹಳಷ್ಟು ಮಾತಾಡಿದರು. ಅವರ ಮಾತನ್ನು ಕೇಳಲಿಕ್ಕೆ ಬಹಳಷ್ಟು ಸಂಕಟ ಆಗುತ್ತೆ. ಆದರೆ ಏನು ವಿಧಿ ಇಲ್ಲ, ನಾವು ಕೇಳಲೇಬೇಕಾಗುತ್ತೆ. ನಿಮ್ಮ ಮುಂದೆ ಒಂದು ವಿಚಾರವನ್ನು ತರಬೇಕು ಅಂದರೆ ನಾವು ಆ ಒಂದು ವಿಚಾರದಲ್ಲಿ ಇಳಿಬೇಕಾಗತ್ತೆ, ಆ ಒಂದು ವಿಚಾರಗಳನ್ನು ಕೇಳಬೇಕಾಗತ್ತೆ. ನೀವೇನು ಇವತ್ತು ಮೀಡಿಯಾದಲ್ಲಿ ಕೇಳ್ತಾ ಇದ್ದೀರಾ ಅದು ಯಾವುದು ನಿಮ್ಮನ್ನು ಬೇಸರ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದರೆ ನೀವು ಆ ಒಂದು ಮನೆಯನ್ನು ಭೇಟಿ ಕೊಡಿ, ಆ ಒಂದು ತಾಯಿ ಹತ್ರ ಮಾತಾಡಿ, ಆ ಒಂದು ಸಂತ್ರಸ್ತೆ ಹೆಣ್ಣು ಮಗುವಿನೊಂದಿಗೆ ಮಾತಾಡಿ, ಆ ಒಂದು ಮಗುವಿನ ಚಲನವಲನವನ್ನು ವೀಕ್ಷಿಸಿ, ಅವಾಗ ಗೊತ್ತಾಗುತ್ತೆ ಏನು ನೈಜ ಸಂಗತಿ ಅನ್ನುವಂಥದ್ದು. ಸೊ ನಾವಿಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡಲಿಕ್ಕೋಸ್ಕರ ನಮ್ಮನ್ನು ಸಹಾಯ ಮಾಡಿದಂತಹ ವ್ಯಕ್ತಿ ಇದ್ದಾರೆ. ಸೊ ಎಲ್ರಿಗೂ ದೊಡ್ಡ ಧನ್ಯವಾದ ಅಂತ ಹೇಳ್ತಾ, ಈ ಒಂದು ವಿಚಾರದಲ್ಲಿ ನಾವುಗಳು ಮಾತಾಡಿಲ್ಲ ಅಂದರೆ ಬೇರೆ ಯಾರೂ ಮುಂದೆ ಬರೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಾವುಗಳೇ ಈ ಯಾರು ಪ್ರಮುಖರು ಎನ್ನುವಂತಹ ವ್ಯಕ್ತಿಗಳಿದ್ದಾರೆ ಅಥವಾ ಯಾರು ಮುಖಂಡರು ಅಂತ ಇದ್ದಾರೆ, ಎಲ್ಲರೂ ನಿದ್ದೆ ಮಾಡಿರುವಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಬಡಿದೇಳಿಸುವಂತಹ ಪ್ರಯತ್ನವನ್ನು ನಾವುಗಳೇ ಮಾಡಬೇಕಾಗಿದೆ. ಸೊ ಅದರಿಂದಾಗಿ ಈ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ಮಾಡಿದ್ದೇನೆ. ಸೊ ಈ ಒಂದು ವಿಚಾರದ ಬಗ್ಗೆ ಚರ್ಚೆಗಳು ನಿಂತು ಹೋದಲ್ಲಿ, ಈ ಒಂದು ವಿಚಾರಗಳು ಇಲ್ಲಿಗೆ ತಣ್ಣಗಾದಲ್ಲಿ, ಆ ಒಂದು ಸಂತ್ರಸ್ತೆ ಮಹಿಳೆಗೆ, ಆ ಒಂದು ಮಹಿಳೆ, ಆ ಸಂತ್ರಸ್ತೆ ಮ ಹೆಣ್ಣು ಮಗುವಿನ ತಾಯಿ ಮತ್ತು ತಂದೆ ಇವರೆಲ್ಲರಿಗೂ ನ್ಯಾಯ ದೊರಕಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಸೊ ಇವಿಷ್ಟು ಇವತ್ತಿನ ಅಪ್ಡೇಟ್ಗಳು. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.